ಆಟೋ ಚಾಲಕರ ಮಾನವೀಯತೆ, ಪ್ರಾಮಾಣಿಕತೆ ಸಂಬಂಧಪಟ್ಟಂತಹ ಸುದ್ದಿಗಳು ಕೇಳಿ ಬರ್ತಾನೆ ಇರುತ್ತೆ. ಕೈಯಲ್ಲಿ ದುಡ್ಡಿಲ್ಲ, ಮನೆವರೆಗೂ ಬಿಡಬಹುದಾ ಅಂತ ಕೇಳಿದ್ರೆ ಹಿಂದೆ ಮುಂದೆ ನೋಡದೆ ಸಹಾಯ ಮಾಡುವ ಆಟೋ ಚಾಲಕರು ಇದ್ದಾರೆ. ಈ ಕುರಿತು ಬೆಂಗಳೂರು ಮೂಲದ ಉದ್ಯಮಿಯೊಬ್ಬರು ಮಾಡಿರುವಂತಹ ಈ ಪೋಸ್ಟ್ ವೈರಲ್ ಆಗ್ತಾ ಇದೆ. ಬೆಂಗಳೂರಿನಲ್ಲಿ ತಡರಾತ್ರಿ ಆದ ಅನುಭವವನ್ನ ಹಂಚಿಕೊಂಡಿದ್ದಾರೆ. ಹಲವಾರು ಆಟೋ ಚಾಲಕರು ತಮ್ಮನ್ನ ಕೋರ್ಮಂಗ್ಲಾಗೆ ಕರೆದೊಯ್ಯಲು ನಿರಾಕರಿಸಿದ್ರು. ನಂತರ ಇಂದಿರಾನಗರದಲ್ಲಿ ಸಿಲುಕಿಕೊಂಡಿದೆ. ಕೋರ್ಮಂಗ್ಲಾಗೆ ಹೋಗಲು ಯಾವುದೇ ಆಟೋ ಅವರು ರೆಡಿ ಇರಲಿಲ್ಲ. ಎಲ್ಲಾ ಆಟೋ ಚಾಲಕರು ಆಗಲ್ಲ ಆಗಲ್ಲ ಅಂತ ಹೇಳ್ತಾ ಇದ್ರು. ಆದ್ರೆ ರಸ್ತೆಯ ಪಕ್ಕದಲ್ಲಿ ನಿಲ್ಲಿಸಿದ್ದಂತಹ ಮಹಿಳಾ ಚಾಲಕಿಯನ್ನ ಗಮನಿಸಿದ್ದೆ. ನಾನು ಆ ಮಹಿಳಾ ಚಾಲಕಿ ಹತ್ತಿರ ಹೋಗಿ ಕೇಳಿದಾಗ ತಡವಾಗಿದೆ, ಈಗ ತಾನೇ ಮನೆಗೆ ಹೋಗ್ತಾ ಇದ್ದೀನಿ ಅಂತ ಹೇಳಿದ್ರು. ನಾನು ಹೊರಟು ನಿಂತಿದ್ದೆ. ಆಗ ನನ್ನನ್ನ ಕರೆದುಕೊಂಡು ಹೋಗಿ ಮನೆಗೆ ಬಿಡ್ತೀನಿ ಅಂತ ಅವರೇ ಹೇಳಿದ್ರು. ಊಬರ್ ಪ್ರಯಾಣದ ದರ ಸುಮಾರು 300 ರೂಪಾಯಿ ಆಗಿದ್ರೂ ಕೂಡ ಪ್ರಯಾಣಕ್ಕೆ ಆಕೆ ಕೇವಲ 200 ರೂಪಾಯಿ ಮಾತ್ರ ತಗೊಂಡಿದ್ದಾರೆ. ಕೊನೆಗೆ ನಾನೇ 300 ರೂಪಾಯಿ ಪಾವತಿಸಲು ಒತ್ತಾಯಿಸಿದೆ. ಇದು ಅತ್ಯುತ್ತಮ ಆಟೋ ಅನುಭವಗಳಲ್ಲಿ ಒಂದಾಗಿದೆ. ನಮ್ಮ ನೆಚ್ಚಿನ ಮಹಿಳಾ ಆಟೋ ಚಾಲಕಿಯರು ಬೇಕು ಅಂತ ಹೇಳಿ ಬರೆದುಕೊಂಡಿದ್ದಾರೆ.